ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಾಣುತ್ತಾ ಅಷ್ಟು ಕಾಣಲಿ. ತಲೆಯನ್ನು ನೇರವಾಗಿದೆ. ಕಣ್ಣು ಗುಳ್ಳೆಗಳು ಬಂದು ಎಷ್ಟು ಸಾಧ್ಯವೋ ಅಷ್ಟು ಕ್ರಾಸಾಗಿ ನೋಡೋ ಸಾಧ್ಯ ನೋಡಿ. ಎಡಕ್ಕೆ ಬಲಕ್ಕೆ, ಎಡಕ್ಕೆ ಬಲಕ್ಕೆ. ಓಕೆ, ಕಣ್ಣನ್ನು ಬಲಗಡೆಯಿಂದ ಒಂದು ರೌಂಡು, ಎಡಗಡೆ ಎರಡು, ಬಲಗಡೆಯಿಂದ ರೊಟೇಟ್ ಮಾಡಿ. ಹಾಗೆ ಆಪೋಸಿಟ್.
ನಿಮ್ಮ ಏಕಾಗ್ರತೆ ಅಲ್ಲಿರಬೇಕು.
ಹಂಗೆ ಕಣ್ಣು ಮುಚ್ಕೊಳ್ಳಿ. ಪರೀಕ್ಷೆ ಬೆರಳುಗಳ ಮೇಲಾದ್ರು ನಿಲ್ಬೋದು ಈಗ ನೀವು. ನೋಡಿ, down, up, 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 down. ಸರಿ, ನಿಧಾನಕ್ಕೆ ಉಸಿರು ತಗೊಳ್ಳಿ. ಉಸಿರನ್ನ ನಿಮ್ಮ ದೇಹದ ಒಳಗಿಟ್ಕೊಳ್ಳಿ, ಬಿಡಬೇಡಿ. ಉಸಿರು ಎಳ್ಕೊಳ್ಳಿ, ಉಸಿರು ಬಿಡ್ಕೊಳ್ಳಿ. ಸ್ವಲ್ಪ ಹೊತ್ತು ಕಣ್ಣು ಬಿಡ್ಕೊಳ್ಳಿ. ನಿಧಾನ ಉಸಿರು, ನಿಧಾನಕ್ಕೆ ಉಸಿರು ತಗೊಳ್ಳಿ.
ಉತ್ತಮವಾದ ರೀತಿಯಲ್ಲಿ ಆಗ್ತದೆ. ಇದರ ಪಿತಾಮಹ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಯಾದಂಥ ಮೋದಿಜಿಯವರು ಈ ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಿ ನಮ್ಮ ಲಾಸ್ಟ್ ಇಯರು ನಮ್ಮ ಮೈಸೂರಲ್ಲಿ ಬಂದ್ಬಿಟ್ಟು ಒಳ್ಳೆ ಉದ್ಘಾಟನೆ ಮಾಡಿ ತುಂಬ ಉತ್ತಮವಾದಂಥ ಕಾರ್ಯಕ್ರಮ, ಯಶಸ್ವಿ ಯಶ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಅದೇ ರೀತಿ ಇಂದು ಕಾಶ್ಮೀರ ಅಲ್ಲ ಸರ್, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸಹ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದಾರೆ.
ಜಮ್ಮು ಅಂಡ್ ಕಾಶ್ಮೀರ್.
ಸೊ ಇದು ಉದ್ದೇಶ ಎಷ್ಟೇ ಮಕ್ಕಳ, ನಿಮ್ಮ ಆರೋಗ್ಯವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋಕ್ಕೋಸ್ಕರ ಯೋಗ ಅಂದರೆ ನಮ್ಮ ಮನಸ್ಸು ಒಂದು ಕಡೆ ಇರಲ್ಲ, ಹಲವಾರು ಕಡೆ ಹರ್ಕೊಂಡು ಹೋಗ್ತಾ ಇರ್ತದೆ. ಸೊ ಅದನ್ನು ಕಾನ್ಸ್ಟೆಂಟ್ ಅಂದರೆ ಒಂದು ಕಡೆ ಗಮನ ಹರಿಸಿ ಕೇಂದ್ರೀಕೃತ ಮಾಡಲಿಕ್ಕೋಸ್ಕರ ಯೋಗ ಮತ್ತು ಅಂದರೆ ನಮ್ಮ ದೇಹ ಮತ್ತು ಮನಸ್ಸನ್ನು ಒಂದು ಕಡೆ ಕೇಂದ್ರೀಕೃತವಾಗಿ ಮಾಡಲಿಕ್ಕೋಸ್ಕರ ಯೋಗಾಸನವನ್ನು ಮಾಡಿದ್ರೆ ನಮ್ಮ ದಿನನಿತ್ಯ ಚಟುವಟಿಕೆ ಯಾವುದೋ ಏನೇನಾಗ್ತದೆ ನಿಮಗೆ? ಉದಾಹರಣೆ, ಶಾಲೆಗೆ ಬರ್ತೀರಿ, ಶಾಲೆಗೆ ಬರ್ತಕ್ಕಂಥ ಉದ್ದೇಶ ಏನು? ಕಲಿಯೋದು, ಜ್ಞಾನಾರ್ಜನನ್ನ ಒಂದು ಕಡೆ ಇರಲ್ಲ, ಹಲವಾರು ಕಡೆ ಹರ್ಕೊಂಡು ಹೋಗ್ತಾ ಇರ್ತದೆ. ಸೊ ಅದನ್ನು ಕಾನ್ಸ್ಟೆಂಟ್ ಅಂದರೆ ಒಂದು ಕಡೆ ಗಮನ ಹರಿಸಿ ಕೇಂದ್ರೀಕೃತ ಮಾಡಲಿಕ್ಕೋಸ್ಕರ ಯೋಗ ಮತ್ತು ಅಂದರೆ ನಮ್ಮ ದೇಹ ಮತ್ತು ಮನಸ್ಸನ್ನು ಒಂದು ಕಡೆ ಕೇಂದ್ರೀಕೃತವಾಗಿ ಮಾಡಲಿಕ್ಕೋಸ್ಕರ ಯೋಗಾಸನವನ್ನು ಮಾಡಿದ್ರೆ ನಮ್ಮ ದಿನನಿತ್ಯ ಚಟುವಟಿಕೆ ಯಾವುದೋ ಏನೇನಾಗ್ತದೆ ನಿಮಗೆ? ಉದಾಹರಣೆ, ಶಾಲೆಗೆ ಬರ್ತೀರಿ, ಶಾಲೆಗೆ ಬರ್ತಕ್ಕಂಥ ಉದ್ದೇಶ ಏನು? ಕಲಿಯೋದು, ಜ್ಞಾನಾರ್ಜನನ್ನ ಬೆಳೆಸ್ತಕ್ಕಂಥ.